ಪರ್ಮಿಷನ್ ಕಡ್ಡಾಯವಾಗಿ ತಗೋಬೇಕಂತ ಹೇಳಿದೀನಿ ನಾನು. ಆಲ್ರೆಡಿ ಈಗ ಎಲ್ಲಾರು ತಗೊಳಕ್ ಬಂದಿದ್ದೀರಿ. ಅದು ಎಸ್ಕಾಮ್ದಾತು, ಪಂಚಾಯತ್, ಪಟ್ಟಣ ಪಂಚಾಯತ್ದಾತು, ನಮ್ಮ ಪೊಲೀಸ್ ಸ್ಟೇಷನ್ದು ಕಂಪಲ್ಸರಿ ಇವೆಲ್ಲ ತಗೋಬೇಕು ಕಡ್ಡಾಯವಾಗಿ ಕುಂದಿರ್ಸುವಾಗ ಅಂದಿದ್ರಿ. ಅದ್ರ ಪ್ರಕಾರ ನೀವು ನಡ್ಕೊಂಡು ಹೋಗ್ತೀರಿ. ಅದು ನಮ್ಗ ತುಂಬಾ ಖುಷಿಯಾಗಿದೆ. ಈಗ ನಿನ್ನೆ ಇವತ್ತ ಎರಡ್ ದಿನ ಹೆಚ್ಚಿನ ಮಟ್ಟಿಗೆ ಬಂದಾರ. ಎಲ್ಲಾರು ಪರ್ಮಿಷನ್ ತಗೋರಿ. ಇನ್ ಕೇಸ್ ಯಾವುದೇ ನಮಗ ಎಷ್ಟ್ ಗಣ ಕುಂತಾವು, ಎಷ್ಟ್ ಪರ್ಮಿಷನ್ ತಗೊಂಡಾರ, ಯಾರು ತಗೊಂಡಿಲ್ಲ. ನೆಕ್ಸ್ಟ್ ನಾವ್ ಅದನ್ನ ತೆಗೆದು ಲಿಸ್ಟ್ ತೆಗಿತೇವ್ ನಾವು. ಈ ಗಣಪತಿ ಮಂಡಳಿಯವ್ರು ಯಾಕೆ ತೆಗ್ದಿಲ್ಲ, ಈಗ ಇವ್ರು ಯಾಕೆ ಬಂದ್ ತಗೊಂಡಿಲ್ಲ ಅಂತ ಕೇಳಿದಾಗ ನಾವು ಅವಾಗ ಏನೋ ಇನ್ಸಿಡೆಂಟ್ ನಡೆದ್ರೆ ನಿಮ್ಮಾಗ ಇಮಿಡಿಯೇಟ್ ಆಗಿ ಆಕ್ಷನ್ ಆಕೈತೆ. ಅಂತದಕ್ಕೆ ಯಾವ್ದಕ್ಕೂ ಅವಕಾಶ ಮಾಡ್ಕೊಡ್ಬೇಡ್ರಿ. ಇಲ್ಲಿ ಏನಿಲ್ಲ, ಎಲ್ಲಾ ಒಂದ ಕಡೆ ಮಾಡ್ಬಿಟ್ಟಿದೀವಿ. ನೀವು ಎಲ್ಲಿ ಅಡ್ಡಾಡೋ ಅವಶ್ಯಕತೆನೇ ಇಲ್ಲ. ಎಲ್ಲಿ ಅಲ್ಲಿ ತಹಶೀಲ್ದಾರ್ ಆಫೀಸ್ಗೆ ಹೋಗ್ಬೇಕು ಅಥವಾ ನಮ್ ಸಾಹೇಬ್ರ ಆಫೀಸ್ಗೆ ಹೋಗ್ಬೇಕು ಅಥವಾ ಇಲ್ಲಿ ಎಸ್ಕಾಂಕ್ ಹೋಗ್ಬೇಕು ಅನ್ನೋ ಟೆನ್ಷನ್ ಬೇಡ. ಎಲ್ಲ ಇಲ್ಲೇ ಇದೆ. ಸಿಂಗಲ್ ವಿಂಡೋ ಸಿಸ್ಟಮ್ ಅಂತ ಇಲ್ಲಿ ಮಾಡ್ಯಾರ. ಬರ್ರಿ, ನಿಮ್ದು ಏನೇನು ಡಾಕ್ಯುಮೆಂಟ್ ಕೇಳ್ತೇವೆ ಅದ್ರ ಪ್ರಕಾರ ತಗೊಂಡ್ಬಂದು ನೀವು ಪರ್ಮಿಷನ್ ತಗೊಳೋದು ಕಡ್ಡಾಯ. ಇಲ್ಲಿ ಬಿಡು, ನಾವು ಒಂದ ದಿನ ಕುಂದಿರ್ತೀನಿ, ಒಂದ್ ದಿನಕ್ಕೆ ಯಾಕೆ ತಗೊಲ್ರಿ ಮೇಡಮ್ ಅನ್ನೋದಾತು, ಅಥವಾ ಐದ್ ದಿನ ಕುಂದಿರ್ತೀನಿ ನಮ್ಗೇನ್ ಅದ್ರ ಅವಶ್ಯಕತೆ ಇಲ್ಲ ಅನ್ನೋದಾತು, ಅದು ಮಾಡ್ಬಾರ್ದು. ನಿಷ್ಕಾಳಜಿ ಯಾವ್ದೇ ತೋರ್ತಕ್ಕದ್ದಲ್ಲ. ನಾಳೆ ನಾವು ನಮ್ ಕಡೆ ಅದಾವು ಎಷ್ಟ್ ಗಣ ಕುಂದಿರ್ತಾವ ಅನ್ನೋ ಲಿಸ್ಟ್ ಇದೆ. ಆ ಲಿಸ್ಟ್ ಒಳಗೆ ಯಾರ್ ತಗೊಂಡಾರ ಯಾರ್ ತಗೊಂಡಿಲ್ಲ ಅಂತ ನಾವ್ ಚೆಕ್ ಮಾಡ್ತೇವೆ. ಕ್ರಾಸ್ ಮಾಡ್ದಾಗ ಏನ್ರ ಇನ್ ಕೇಸ್ ನೀವ್ ತಗೊಂಡಿಲ್ಲ ಅನ್ನೋ ಗಮನಕ್ ಬಂದ್ರೆ ಆಕ್ಷನ್ ಆಕತಿ. ಮತ್ ಯಾವ್ದೋ ಒಂದ್ ಇನ್ಸಿಡೆಂಟ್ ನಡೆದ್ರು ನಿಮ್ಗೆ ಸಮಸ್ಯೆ ಆಕೈತಿ. ಮುಂದೆ ಯಾವ್ದೇ ರೀತಿಗೆ ಅವಕಾಶ ಮಾಡ್ಕೊಡ್ಬೇಡಿ. ಒಂದು ಎರಡನೇದೇನಪ್ಪಾ ಅಂದ್ರ, ಪರ್ಮಿಷನ್ ತಗೊಂಡ್ ನಂತರ ನಾವು ಹೇಳಿರ್ತೇವಲ್ಲೇ, ನೀವ್ ಯಾವ್ದೇ ಕಾರಣಕ್ಕೂ ಮಾರ್ಗ ಬದಲಾವಣೆ ಮಾಡ್ಕೂಡ್ದು ಅಂತೇಳಿ ಇನ್ಸ್ಟ್ರಕ್ಷನ್ ದಾಗ ಬರ್ದಿರ್ತೇವೆ. ನೀವೇನ್ ಮಾಡ್ತೀರಿ, ಹೋದ್ ಸತೆ ನಾವ್ ಇಲ್ಲಿ ತಳಗಡೆ ಆಗ್ಯಾವ, ಈ ಸತೆ ನಾವ್ ಮ್ಯಾಗ ಬರೋರ್ರಿ ಇಲ್ಲ. ನೀವು ರೆಗ್ಯುಲರ್ ಏನ್ ಪರ್ಮಿ ಇದು ಇರ್ತೈತಲ್ಲ, ಮಾರ್ಗ ಮಾಡ್ಕೊಂಡಿರ್ತಾರಲ್ಲ, ವರ್ಷ ವರ್ಷ ಯಾವ ರೂಟಿಂದ ಬರ್ತಿರಲ್ಲ ಅದೇ ರೂಟಿಂದ ಬರ್ಬೇಕು. ಮಾರ್ಗ ಬದಲಾವಣೆ ಯಾವ್ದೇ ಕಾರಣಕ್ಕೂ ಮಾಡ್ಕೊಡ್ದು. ಏನ ರೂಟ್ ಹಾಕೊಂಡಿರ್ತೀರಿ ಆ ರೂಟಿಗೆ ಬರ್ಬೇಕು. ಇನ್ ಕೇಸ್ ನಿಮ್ಗೆ ಏನ ಈ ಅಡಚಣೆ ಇತ್ತು, ರೋಡ್ ಸಮಸ್ಯೆ ಇತ್ತು, ಅಥವಾ ಲೈಟಿನ ಸಮಸ್ಯೆ ಇತ್ತು, ಏನ ಸಮಸ್ಯೆ ಇದ್ರು ನಮ್ ಗಮನಕ್ ತಗೊಂಬರ್ರಿ, ಇಲ್ಲ ಪಟ್ಟಣ ಪಂಚಾಯತ್ ಅವ್ರ ಗಮನಕ್ ತಂಬರ್ರಿ, ಇಲ್ಲ ಕೆ ಬಿ ಅವ್ರ ಗಮನಕ್ ತಂಬರ್ರಿ. ಅದ್ ಏನಿದ್ರು ಮುಂದ್ ನಿಂದರ್ಸಿ ಅವ್ ಯಾವ ಸಮಸ್ಯೆ ಇಲ್ಲಾರ್ದಂಗ ಸಾಲ್ವ್ ಮಾಡೋ ಅಂತ ಕೆಲಸ ಮಾಡೋಣ. ಯಾವ್ದೇ ನಿಮ್ ಸಮಸ್ಯೆ ಇದ್ರು ನಮ್ ಗಮನಕ್ಕ ಇಟ್ಟ ಮಾಡ್ರಿ. ಮತ್ತ ರೂಟ್ ಅಲ್ಲಿ ರೂಟ್ ಸರಿ ಇಲ್ಲ ನಾ ಈ ಕಡೆ ಬಂದೆ ಮೇಡಮ್ ಈ ಸತೆ ಅದ್ ಇದು ಅವಾಗ ಕನ್ವೆನ್ಷನ್ ಮಾಡಾಕ ನಮಗ ಕನ್ವಿನ್ಸ್ ಮಾಡಕ್ ಟ್ರೈ ಮಾಡ್ಬೇಡಿ. ಈಗ ಏನಿದ್ರು ಯಾವ ಮೊದಲ್ ಇತ್ತ ಯಾವ ಮಾರ್ಗ ಅನುಸರಿಸ್ಕೊಂಡ್ ಬರ್ತಿದ್ರಿ ಅದೇ ಮಾರ್ಗದಾಗ ಬರ್ಬೇಕು. ಮತ್ತ ಅದು ಅಲ್ದ ನೆಕ್ಸ್ಟ್ ನಮ್ ಗಣಪ ದರ ಸರಿ ಏನ್ ಮಾಡ್ತಿದ್ರಿ ನೀವು, ಆ ಹತ್ತ್ ಹನ್ನೊಂದು ಕೆಬ್ಸೋದು, ಮಧ್ಯರಾತ್ರಿ ಎರಡ್ ಮೂರಕ್ ಮುಗ್ಸುವಂತ ವ್ಯವಸ್ಥೆ ಇತ್ತು. ಆಲ್ರೆಡಿ ಇವ್ನ ಆಲ್ರೆಡಿ ನಿಮ್ಗೆ ಹೇಳ್ಬಿಟ್ಟಿದೀನಿ. ಆ ಇದೊಂದು ಇನ್ನೊಮ್ಮೆ ನಿಮ್ಗ ರಿವಿಷನ್ ಅಲ್ಲಿ ಪದೇ ಪದೇ ಯಾಕೆ ಹೇಳತ್ತೀವಿ ಅಂದ್ರ, ಈ ವರ್ಷ ಹಬ್ಬವನ್ನು ವಿಜೃಂಭಣೆಯಿಂದ ಮಾಡಿ, ಬಟ್ ಏನ್ ಕಾನೂನು ಅದಾವಲ್ಲ ಅದ್ರ ಅದ್ರ ಸಲಹೆಗಳನ್ನ ಅದ್ರ ಕಾನೂನು ಅಡಿಯಲ್ಲೇ ಮಾಡ್ಬೇಕು. ನಾವ್ ಮಾಡ್ರಿ ವಿಜೃಂಭಣೆ ಮಾಡ್ರಿ ಅಂದ್ರ ಎಲ್ಲಾ ಕಾನೂನು ಚೌಕಟ್ ಬಿಟ್ಟು ಮಾಡಕ್ ಆಗಲ್ಲ. ಅದಕ್ಕೆ ನಿಮಗ್ ಒಳ್ಳೆ ಒಳ್ಳೆ ಕಾನೂನನ್ನ ಒತ್ತಿ ಒತ್ತಿ ಹೇಳ್ತಿದೇವಿ, ಅದ್ರ ರೂಲ್ಸ್ ಅನ್ನ ಫಾಲೋ ಅಪ್ ಮಾಡ್ರಿ. ದರ ಸರಿ ಏನು ನೀವ್ ಹತ್ತು ಗಂಟೆ ಕೆಬ್ಸುದು, ಮಧ್ಯ ಮಧ್ಯರಾತ್ರಿ ಎರಡ್ ಮೂರಕ್ ಮುಗ್ಸುದು ಮಾಡ್ತಿದ್ರಿ. ಈ ಸತಿ ಹಂಗಿಲ್ಲ.
ಏನು ಆದಷ್ಟು ಬೇಗ ಮುಗಿಸುವಂತ ವ್ಯವಸ್ಥೆ ಆಗಿರ್ತೈತಿ. ನೀವು ಬೇಗ ಎಬ್ಸ್ರಿ, ಎರಡ್ ಗಂಟೆಗೆ ಎಬ್ಸ್ರಿ, ಒಂದ್ ಗಂಟೆಗೆ ಎಬ್ಸ್ರಿ, ಮ ಸಾಯಂಕಾಲ ನಾಲ್ಕಕ್ಕೆ ಎಬ್ಸ್ರಿ. ಒಟ್ಟು ಟೋಟಲಿ ನಮ್ದು ಹತ್ತು ಗಂಟೆ ಅನ್ನೋಕ ನಮ್ಗೆ ಕ್ಲೋಸ್ ಆಗ್ಬೇಕನ್ನೋ ನಮ್ಗೆ ಆರ್ಡರ್ ಇದೆ. ಹತ್ತು ಗಂಟೆ ಅಲ್ಲ, ಹತ್ತತ್ರ ಆದ್ರೂನು ಮುಗಿಸುವಂಗ ಟ್ರೈ ಮಾಡಿ. ಯಾವುದೇ ಕಾರಣಕ್ಕೂ ಹೆಚ್ಚಿಗೆ ಟೈಮ್ ತಗೋಬೇಡ್ರಿ. ನೀವ್ ಹೆಂಗ್ ಹೆಚ್ಚಿಗೆ ಟೈಮ್ ತಗೊಂತೀರಿ ಹಂಗ ನಿಮ್ಗೆ ಈಗ ಅಲ್ಲೆಲ್ಲ ಮನ್ಯಾಗ ನೀವೆಲ್ಲ ಎಂಜಾಯ್ ಮಾಡ್ತಿರ್ತೀರಿ, ಊರನ್ನವ್ರ ಎಲ್ಲ ಮಕ್ಳ ಮರಿ ಹಾಸ್ಪಿಟಲ್ ಅವ ಇವ ನೂರ ಎಂಟು ಸಮಸ್ಯೆಗಳು ಇರ್ತಾವ. ಅದಕ್ಕಾಗಿ ಲಾಸ್ಟ್ ಟೈಮ್ ಆದಂಗೆಲ್ಲ ನಿಮ್ ಪೇಷಂಟ್ಸು ಇರುತ್ತೆ. ಅವಾಗ ಯಾರೋ ಒಂದ್ ಇಬ್ರು ನಡುವೆ ಏನೋ ಗದ್ಲ ಅಲ್ಲಿ ಗಲಾಟೆ ಅಲ್ಲಿ ಯಾವ ಹೋಗುತ್ತವೆ, ಎಂಜಾಯ್ ಮಾಡ್ತಿರ್ತೀರಿ. ಅಲ್ಲಿ ಹೋಗಿ ಒಂದಿಟ್ಟು ಹೆಚ್ಚು ಕಡಿಮೆ ಆದ್ರ ನೀವು ಗ- ಗಲಾಟೆ ಮಾಡುವಂತ ಚಾನ್ಸಸ್ ಇರ್ತಾವು. ಅಂತಾವ್ ಯಾವಕ್ಕೂ ಅವಕಾಶ ಮಾಡ್ಕೊಡ್ಬೇಡಿ. ಇನ್ ಟೈಮ್ ಬೇಗ ಎಬ್ಸ್ರಿ, ಬೇಗ ಕಳ್ಸುವಂಗ ವ್ಯವಸ್ಥೆ ಮಾಡ್ತಾರೆ.
ಅವು ಏನು ಕೇಳ್ತಾವ? ನಮಗೆ ಚಾಕ್ಲೇಟ್ ಬೇಕಂತ ಕೇಳ್ತಾವ ಅವು. ನೀವು ಹೇಳ್ಬೇಕು, ಚಾಕ್ಲೇಟ್ ತಿಂದ್ರೆ ಹಲ್ಲು ಬಾಧ ಆಕೈತಪ್ಪ, ಹುಳ ತಿಂತಾವು, ಬೇಡ ಅಂತ ನೀವು ಹೇಳ್ಬೇಕು. ಈಗ ಎಷ್ಟು ದಿವ್ಸ ತಿಂದು ನೋಡಿ ನಾವು ಚಾಕ್ಲೇಟ್, ಹಲ್ಲು ಹುಳ ತಿಂದವು ನಮ್ಮ. ಡಿ ಜೆ ಹಚ್ಚಿ ಎಷ್ಟು ಬೇಕಷ್ಟು ತಾಪತ್ರಯ ಅನುಭವಿಸಿವಿ. ಈಗರೆ ಬೇಡ ಅನ್ನೋನಲ್ಲ. ಡಿ ಜೆ ಹಚ್ತಾರ, ಅದ್ರ ಸೈಡ್ ನಿಂತ್ರ ಇದು ಹಾರ್ಟ್ ಬೀಟ್ ಧಡ್ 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 ಅಂತ ಇರ್ತೈತೆ. ಹಂಗೆ ವೀಕ್ ಹಾರ್ಟ್ ಇತ್ತಂದ್ರೆ ಅಲ್ಲೇ ಗೋವಿಂದನ. ಸಣ್ಣ ಹುಡುಗರು ಡೆಲಿವರಿ ಪಲೆವರಿ ಆದದ್ದು ಸಣ್ಣ ಹುಡುಗರು ಮನ್ಯಾಗ ಇದ್ವು ಅಂದ್ರೆ ಆ ಡಿ ಜೆ ಸೌಂಡಿಗೆ ಅವು ಅಳಾಕ್ ಚಾಲು ಮಾಡುದು ಅಂದ್ರೆ ಒಂದು ಅರ್ಧ ತಾಸು ತಾಸು ಕಂಟಿನ್ಯೂ ಅಳ್ತಿರ್ತಾವು. ನಿಮ್ಮದು ಡಿ ಜೆ ಪೂರ್ತಿ ಒಂದು ಕಿಲೋಮೀಟರ್ ದೂರ ಹೋಗೋ ತನಕನೂ ಆತರ ಮನ್ಯಾಗ ಅಳುದ್ ನಿಂತಿರುದಿಲ್ಲ. ಇದನ್ನ ಯಾರಿಗೆ ಹೇಳ್ಬೇಕು? ಗಣಪತಿ ಎಲ್ಲೂ ಬಂದು ಡಿ ಜೆ ಹಚ್ಚ್ರಿ ಅಂತ ಹೇಳಿಲ್ಲ, ಈ ರೀತಿ ಮಾಡ್ರಿ ಅಂತನೂ ಹೇಳಿಲ್ಲ. ಆದರೂ ಕೂಡ ನಾವು ಮಾಡ್ಕೊಂಡು ಬಂದ್ವಿ. ಆದ್ರೆ ಅಟ್ಲೀಸ್ಟ್ ಈ ದಿನಮಾನಗಳಿಂದಲೇ ಯಾಕಾಗಲ್ತಕ ನಾವು ಡಿ ಜೆಗೆ ಶರಣ ಹೇಳಿ ಹಿರಿಯರೆಲ್ಲ ಅಭಿಪ್ರಾಯ ವ್ಯಕ್ತ ಮಾಡಿದಂಗ ನಮ್ಮ ದೇಶೀಯ ವಾದ್ಯಗಳಿಗೆ ಮಣೆ ಹಾಕುವ ದಿನಮಾನ ಬಂದಾವ. ಅದಕ್ಕೆ ದಯವಿಟ್ಟು ಎಲ್ಲರೂ ಆ ನಿಟ್ಟಿನೊಳಗ ನೀವು ಮುಂದುವರಿಬೇಕು ಅನ್ನೋದು ಇಲಾಖೆಯ ಪರವಾಗಿ ನಮ್ದು ಮನವಿ. ಇನ್ನ ಎರಡನೇದು, ನಮ್ಮ ಒಬ್ರು ಪತ್ರಕರ್ತ ಮಿತ್ರರು ಮಾತಾಡುವಾಗ ಇಷ್ಟು ಸೌಂಡ್ ಇದ್ದ ಡಿ ಜೆ ನಡೆಸಿದ್ರೆ ನಡೀತೈತಿ ಅಂತೂ ಐತಿ, ಆದ್ರೂ ಸಹಿತ ನಾವು ಡಿ ಜೆ ಹಚ್ಚೋದು ಬೇಡ ಅಂತ ಹೇಳಿದ್ರು. ಡಿ ಜೆ ಹಚ್ಚೋದು ಬೇಡ ಅಂತ ಹೇಳಿದ ಅವರ ಹೇಳಿಕೆಯನ್ನ ತುಂಬ ಹೃದಯದಿಂದ ಸ್ವಾಗತ ಮಾಡ್ತೀನಿ. ಆದ್ರೆ ಇಷ್ಟು ಸೌಂಡ್ ಇಟ್ಟು ಡಿ ಜೆ ಹಚ್ಚಬೇಕು ಅಂತ ಇಲ್ಲ. ಯಾಕಂದ್ರೆ D J sound starting point ಅನ್ನ ಲಿಮಿಟ್ ಮೀರಿ ಹೋಗಿರ್ತೈತೆ. ಅದು ನೈಂಟಿ ಡೆಸಿಬಲ್ ಅಂತ ಏನೊಂದು ಐತಿ, ಆ ಲಿಮಿಟ್ ಸ್ಟಾರ್ಟಿಂಗ್ ಪಾಯಿಂಟ್ ಇಂದನ ನಾನಾ ಒಂಚೂರು ಜೋರಾಗಿ ಮಾತಾಡಿದ್ರೆ ನೈಂಟಿ ಡೆಸಿಬಲ್ ಬರ್ತೈತೆ. ಆ ನೈಂಟಿ ಡೆಸಿಬಲ್ ಆಮೇಲೆ ಅದನ್ನ ಅಳತೆ ಮಾಡುವುದಕ್ಕೆ ನಿಖರವಾದ ಸಾಧನಗಳು ಎಲ್ಲಾ ಕಡೆ ಅವೈಲೇಬಲ್ ಇಲ್ಲ. ಅದಕ್ಕೆ ಆ ಗೋಜಿಗೆ ಹೋಗ್ಲಾರ್ದ ನಾವು ಡಿ ಜೆ ಬೇಡ ಅಂತ ಏನೊಂದು ಒಳ್ಳೆಯ ನಿರ್ಧಾರವನ್ನು ನಾವು ನೀವು ಸೇರಿ ಇವತ್ತೇನು ತಗೊಂಡೇವಿ, ಇದಕ್ಕ ಸ್ಟಿಕಾನ್ ಇರೋಣಂತ. ಯಾರೇ ಬಂದು ನಿಮ್ಮನ್ನು ಏನೇ ಕೇಳಿದ್ರು ಕೂಡ ನೀವು ಅದಕ್ಕ ಸ್ಟಿಕಾನ್ ಇರ್ರಿ, ಇಲ್ಲಪ್ಪ ಈ ಸಮಯದಿಂದ ಇನ್ನು ಮುಂದೆ ನಮಗೆ.